ಈ ವರ್ಷ ವಿಶೇಷವಾಗಿ ಒಂದು ಸಾವಿರದ ಇಪ್ಪತ್ತೊಂದು ಗಣಪತಿಯ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಒಂದು ಸಂಕಲ್ಪ. ಯಾಕಂದರೆ ಇದು ನಮ್ಮ ಬೃಂದಾವನ ಬಡಾವಣೆ ಅಂತ ಒಂದು ಹೆಸರು ಏನಿದೆ, ಇದು ಕೃಷ್ಣನ ರೂಪಕ್ಕೆ ಸಂಬಂಧಪಟ್ಟಂಥ ಒಂದು ಹೆಸರು ಬೃಂದಾವನ ಅಂತೇಳಿ. ಸೊ ನಮ್ಮ ಮೂಲ ದೇವ್ರನ್ನ, ಮೇಯ್ನ್ ದೇವ್ರನ್ನ ಬೃಂದಾವನ ಕೃಷ್ಣನ ರೂಪದಲ್ಲಿ ತರಬೇಕು ಅಂತೇಳಿ ಕೃಷ್ಣನ ರೂಪದಲ್ಲಿರೋ ಮೂಲ ಗಣಪತಿನ ತಂದು ಬಾಕಿ ಎಲ್ಲ ರೀತಿಯ ಗಣಪತಿನ ತಂದಿಲ್ಲಿ ಪೂಜೆ ಪುರಸ್ಕಾರ ನಡೀತಾ ಇದೆ.
ಮೇಡಮ್, ಮೈಸೂರಿನಲ್ಲಿ ಇದೇ ಫಸ್ಟ್ ಟೈಮ್ ಸಾವಿರದ ಇಪ್ಪತ್ತೊಂದು ಗಣೇಶನ ಕೂರಿಸಿರೋದು. ಸೊ ಇದ್ರ ಬಗ್ಗೆ ನೀವು
ನೂರೆಂಟು ಗಣಪತಿಗೆ ಅಕ್ಷತೆ ಹಾಕಿ ಸುತ್ತಾಡಿಕೊಂಡೆಲ್ಲ ಬರೋ ಬದಲು ಇಲ್ಲಿ ಒಂದೇ ಸರಿ ಸಾವಿರದ ಇಪ್ಪತ್ತೊಂದು ಗಣಪತಿಗೆ ಅಕ್ಷತೆ ಹಾಕಿದ್ರೆ ಒಳ್ಳೆಯದಲ್ವಾ?
ಸರ್, ಈ ಗಣೇಶ ಮೂರ್ತಿಗಳನ್ನ ಇನ್ನೂ ಎಷ್ಟು ದಿನದ ತನಕ ಕೂರಿಸಿರ್ತೀವಿ?
ಎಂಟು ದಿನಗಳ ಕಾಲ ಇಲ್ಲಿ ದಿನನಿತ್ಯ ಪೂಜೆ, ಬೆಳಗ್ಗೆ ಸಂಜೆ ಎರಡು ಹೊತ್ತು ಪೂಜೆ ಇರುತ್ತೆ. ಸಂಜೆ ವೇದಿಕೆ ಕಾರ್ಯಕ್ರಮ, ವಿಶೇಷವಾದ ವೇದಿಕೆ ಕಾರ್ಯಕ್ರಮಗಳನ್ನ ಸಂಜೆ ಆಯೋಜಿಸ್ತೀವಿ. ಒಂಬತ್ತನೇ ದಿವಸ ಇದನ್ನ ಮೆರವಣಿಗೆ ಮಾಡಿ ವಿಸರ್ಜನೆ ಮಾಡಲಾಗುತ್ತೆ.
ಈ ವರ್ಷ ವಿಶೇಷವಾಗಿ ಬೃಂದಾವನ ಬಡಾವಣೆ ಹಿತರಕ್ಷಣಾ ವೇದಿಕೆ ವತಿಯಿಂದ ಸಾವಿರದ ಇಪ್ಪತ್ತೊಂದು ಗಣಪತಿಯನ್ನು ಕೂರಿಸಿದ್ದೀವಿ. ಎಂಟು ದಿನಗಳ ಕಾರ್ಯಕ್ರಮ ಇರುತ್ತೆ. ಒಂಬತ್ತನೇ ದಿನ ಮಹಾಗಣಪತಿಯ ವಿಸರ್ಜನೆ ಇರುತ್ತೆ. ಪ್ರತಿನಿತ್ಯ ಪೂಜೆ ಎಲ್ಲ ನಡೀತಾ ಇದೆ ಗಣಪತಿಗೆ.
ಮೈಸೂರಿನ ಬೃಂದಾವನ ಬಡಾವಣೆಯಲ್ಲಿ ಇದೇ ಮೊದಲ ಬಾರಿಗೆ ಸಾವಿರದ ಇಪ್ಪತ್ತೊಂದು ವಿಶೇಷ ಗಣಪತಿ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಲಾಗಿದೆ. ಹಾಗೆ ಒಂದೇ ವಿನ್ಯಾಸ ಹೊಂದಿರುವಂತಹ ಗಣಪತಿಗಳ ಮೂರ್ತಿಯನ್ನ ಸಾಲಾಗಿ ಜೋಡಿಸಿದ್ದು ಭಕ್ತಾದಿಗಳು ಒಟ್ಟಿಗೆ ದರ್ಶನ ಪಡೆದುಕೊಳ್ತಿದ್ದಾರೆ. ಹಾಗಾದ್ರೆ ಇಲ್ಲಿ ಪ್ರತಿಷ್ಠಾಪನೆ ಮಾಡಿರುವಂತಹ ಗಣಪತಿಗಳ ವಿಶೇಷತೆ ಏನಿದೆ ತಿಳಿದುಕೊಳ್ಳೋಣ ಬನ್ನಿ. ನಮ್ಮ ಜೊತೆ ಇವತ್ತು ಬೃಂದಾವನ ನಗರದ ನಾಗರಿಕರ ಹಿತರಕ್ಷಣಾ ವೇದಿಕೆಯ ನಿರ್ದೇಶಕರಿದ್ದಾರೆ, ಅವರೊಟ್ಟಿಗೆ ಮಾತನಾಡೋಣ ಬನ್ನಿ.
ಈ ಒಂದು ಬೃಂದಾವನ ಬಡಾವಣೆಯಲ್ಲಿ ಗಣೇಶೋತ್ಸವ ಸುಮಾರು ವರ್ಷಗಳಿಂದ ನಾವು ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ಮಹಾಗಣಪತಿ ದೇವಸ್ಥಾನದ ಆವರಣದಲ್ಲಿ ಪ್ರತಿ ವರ್ಷವೂ ಪೂಜೆ ಕಾರ್ಯಕ್ರಮ ವಿಜೃಂಭಣೆಯಿಂದ ಮಾಡ್ಕೊ ಬರ್ತಾ ಇದ್ದು, ಈ ವರ್ಷ ವಿಶೇಷವಾಗಿ ಒಂದು ಸಾವಿರದ ಇಪ್ಪತ್ತೊಂದು ಗಣಪತಿಯ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಒಂದು ಸಂಕಲ್ಪ. ಅದು ಹೇಗೆ ಬಂತು ಏನು ಬಂತು ನಮಗೂ ಗೊತ್ತಿಲ್ಲ. ಕಾರ್ಯಕ್ರಮ ಮಾಡಬೇಕು ಅಂತ ಒಂದು ಉದ್ದೇಶ ಬಂತು. ಈ ಕಾರ್ಯಕ್ರಮಕ್ಕೆ ಒಂದು ವ್ಯವಸ್ಥಿತ ರೂಪದಲ್ಲಿರಬೇಕು, ಮೈಸೂರು ನಗರದ ಎಲ್ಲ ಭಕ್ತ ಮಹಾಶಯರು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಬೇಕು ಅಂತ ಒಂದು ಆಸೆ ಇಟ್ಕೊಂಡು ಕಾರ್ಯಕ್ರಮನ ಶುರು ಮಾಡಿದ್ವು. ಈ ಒಂದು ಬೃಂದಾವನ ಬಡಾವಣೆ ನಾಗರಿಕ ಹಿತರಕ್ಷಣಾ ವೇದಿಕೆ ನಮ್ಮ ಒಂದು ಸಂಘ ಉದ್ಘಾಟನೆ ಆಗಿದ್ದ ದಿವಸದಿಂದ ಇಲ್ಲಿವರೆಗೂ ದೇವತಾ ಕಾರ್ಯಕ್ರಮಗಳ ಬಗ್ಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಟ್ಟು ನಮ್ಮ ಬಡಾವಣೆಯ ಕೆಲಸ ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೊಂಡಿದ್ದೀವಿ. ಸುಮಾರು ಇಪ್ಪತ್ತು ಜನ ನಾವಿದರಲ್ಲಿ ಮೆಂಬರ್ಸ್ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಬಡಾವಣೆಯ ಸಾಕಷ್ಟು ನಾಗರಿಕರು ಮತ್ತು ಮೈಸೂರು ನಗರದ ಸಾಕಷ್ಟು ಭಕ್ತ ಮಹಾಶಯರು, ಅಭಿಮಾನಿಗಳು ನಮಗೆ ಸಾಥ್ ಕೊಟ್ಟಿದ್ದಾರೆ. ಕಾರ್ಯಕ್ರಮ ಆಯೋಜಿಸಲಿಕ್ಕೆ ತುಂಬ ಹೃದಯದ ಅವರು ತನುಮನಧನ ಸಹಾಯ ನೀಡಿದ್ದಾರೆ. ಅವ್ರು ಮಾಡಿದಂಥ ಒಂದು ಸಹಾಯಾರ್ಥ, ಅವ್ರು ಮಾಡಿದಂಥ ಒಂದು ಈ ದೇವರ ಸೇವೆಯ ಒಂದು ಕಾರ್ಯಕ್ರಮಕ್ಕೆ ಅವರು ನಮ್ಮನ್ನು ಗೌರವಿಸಿ ಕೊಟ್ಟಂಥ ಒಂದು ದೇಣಿಗೆ ಏನಿದೆ ಅದು ತಕ್ಕಂತೆ ಒಂದು ವ್ಯವಸ್ಥೆ ಆಗಬೇಕು ಅಂತೇಳಿ ಶ್ರಮ ವಹಿಸಿ ನಮ್ಮ ಒಂದು ಸಂಪೂರ್ಣ ಟೀಮ್ ಎಲ್ಲ ಸೇರಿಕೊಂಡು ಈ ಒಂದು ಕಾರ್ಯಕ್ರಮನ ಆಯೋಜಿಸಿದ್ದೀವಿ.
ಸರ್, ಈ ಗಣೇಶ ಮೂರ್ತಿಗಳನ್ನ ಇನ್ನೂ ಎಷ್ಟು ದಿನದ ತನಕ ಕೂರಿಸಿರ್ತೀವಿ?
ಎಂಟು ದಿನಗಳ ಕಾಲ ಇಲ್ಲಿ ದಿನನಿತ್ಯ ಪೂಜೆ, ಬೆಳಗ್ಗೆ ಸಂಜೆ ಎರಡು ಹೊತ್ತು ಪೂಜೆ ಇರುತ್ತೆ. ಸಂಜೆ ವೇದಿಕೆ ಕಾರ್ಯಕ್ರಮ, ವಿಶೇಷವಾದ ವೇದಿಕೆ ಕಾರ್ಯಕ್ರಮಗಳನ್ನ ಸಂಜೆ ಆಯೋಜಿಸ್ತೀವಿ. ಒಂಬತ್ತನೇ ದಿವಸ ಇದನ್ನ ಮೆರವಣಿಗೆ ಮಾಡಿ ವಿಸರ್ಜನೆ ಮಾಡಲಾಗುತ್ತೆ.
ಸರ್, ಏನೇನು ಕಾರ್ಯಕ್ರಮಗಳಿದೆ ಸರ್ ಇಲ್ಲಿ?
ಮೇಡಮ್, ಈಗ ನಿನ್ನೆ ಮೊದಲನೇ ದಿವಸ ಸಂಗೀತ ಕಾರ್ಯಕ್ರಮ ಇತ್ತು. ನಿನ್ನೆ ಎರಡನೇ ದಿವಸ ಭರತನಾಟ್ಯ ಇಟ್ಟಿದ್ದು. ಪ್ರತಿಭೆಗಳು ಮೈಸೂರಿನಲ್ಲಿ ಸಾಕಷ್ಟು ಜನ ಪ್ರತಿಭೆಗಳಿದ್ದಾರೆ, ಅವರಿಗೆಲ್ಲ ಒಂದು ವೇದಿಕೆ ರೂಪಿಸ್ಕೊಡ್ಬೇಕು.
ಕಲ್ತಿರೋರ್ನೇ ಮತ್ತೆ ಕರೆಸಿ ಮಾಡುವಂಥದ್ದಲ್ಲ, ಕಲಿತಾ ಇರುವಂಥ ಪ್ರತಿಭೆಗಳಿಗೂ ನಾವು ವೇದಿಕೆ ನಿರ್ಮಾಣ ಮಾಡಿಕೊಡ್ಬೇಕು. ಆ ಮಕ್ಕಳಿಗಾಗಲಿ ಆ ಪ್ರತಿಭೆಗಳಿಗಾಗಲಿ ಒಂದು ಸ್ಟೇಜ್ ಫಿಯರ್ ಅಂತ ಇರುತ್ತೆ ಸ ಸ್ಟಾರ್ಟಿಂಗ್ ಇದರಲ್ಲಿ. ಅವರು ಮಕ್ಕಳಾಗಲಿ ಬೇರೆಯವರಾಗಲಿ ಒಂದು ವೇದಿಕೆನ ಹತ್ತಿ ಕಾರ್ಯಕ್ರಮ ಮಾಡಲಿಕ್ಕೆ ಒಂದು ಅದ್ಭುತವಾದ ವೇದಿಕೆ ನಿರ್ಮಿಸಬೇಕಂತೇಳಿ ಒಂದು ವೇದಿಕೆ ಮಾಡಿದ್ದೀವಿ. ಈ ದಿನ ಸಂಜೆ ಡಾಕ್ಟರ್ ಎ ಡಿ ಶ್ರೀನಿವಾಸ್ ಅವ್ರದ್ದು ಒಂದು ಸಂಗೀತ ಕಾರ್ಯಕ್ರಮ ಮತ್ತು ಕಿಚ್ಚಿಗಿಲಿಗಿಲಿ ಎಂಬ ಒಂದು ಹೆಸರಾಂತ ಹಾಸ್ಯ ಕಾರ್ಯಕ್ರಮ, ಇಡೀ ಕರ್ನಾಟಕದ ಹೆಸರಾಂತ ಕಾಮಿಡಿ ಶೋ ಅದು. ಆ ಒಂದು ವೇದಿಕೆ ಕಾರ್ಯಕ್ರಮ ಕೂಡ ನಮ್ಮ ವೇದಿಕೆಯಲ್ಲಿರುತ್ತೆ. ಎರಡು ಬ್ಯಾಂಗ್ಳೂರು ಆರ್ಕೆಸ್ಟ್ರಾ ಇದೆ. ತುಂಬ ವಿಶಿಷ್ಟವಾದ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ನಡೀತದೆ ಮೇಡಮ್ ಇಲ್ಲಿ.
ಸರ್, ಇಲ್ಲಿ ಕೂರಿಸಿರ್ತಕ್ಕಂತಹ ಎಲ್ಲ ಗಣಪತಿಗಳ ವಿಶೇಷತೆ ಏನು
ಮೇಡಮ್, ವಿಶೇಷತೆ ಏನಂದರೆ ನಾವು ಇದನ್ನು ಎರಡು ತಿಂಗಳು ಮುಂಚೆ ಪ್ಲ್ಯಾನ್ ಮಾಡಿದು ಸಾವಿರದ ಇಪ್ಪತ್ತೊಂದು ಗಣಪತಿ ಬೇಕು ಅಂತ. ಬಟ್ ಅನ್ಫಾರ್ಚುನೇಟ್ಲಿ ನಾವು ಮೈಸೂರಲ್ಲಿ ಅಪ್ರೋಚ್ ಮಾಡಿದಾಗ ನಮ್ಗೆ ಒಂದೇ ಜಾಗದಲ್ಲಿ ಸಾವಿರದ ಇಪ್ಪತ್ತೊಂದು ಗಣಪತಿ ಸಿಕ್ಕೋದು ಸ್ವಲ್ಪ ಕಷ್ಟ ಆಯಿತು. ನಾವು ಅದನ್ನ ಕೋಲಾರ ಮುಳಿಬಾಗ್ಲ ಹತ್ರ ಹೋದೋ, ಮುಳಿಬಾಗ್ಲಲ್ಲಿ ಸಿಕ್ಕಿಲ್ಲ. ಹೊಸಕೋಟೆ ಹೊಸಕೋಟೆಯಿಂದ ಒಂದು ಫ್ಯಾಕ್ಟ್ರೀಲಿ ಆರ್ಡ್ರ್ ಮಾಡಿಬಿಟ್ಟು ಇದು ತಂದಿದ್ದೀವಿ. ಅವರು ನಮ್ಮ ಒಂದು ಸಾವಿರದ ಇಪ್ಪತ್ತೊಂದು ಗಣಪತಿ ಅಂದಾಗ ಅವರಿಗೆ ಒಂದು ಆಶ್ಚರ್ಯಪಟ್ಟು, ಸರ್ ಒಂದು ವಿಶೇಷ ರೀತಿಯಲ್ಲಿ ನಾನು ಮಾಡಿಕೊಡ್ತೀನಿ ಅಂತೇಳಿ ಎಲ್ಲ ರೀತಿಯ ಗಣಪತಿನ ಸುಮಾರು ಮುಕ್ಕಾಲು ಅಡಿಯಿಂದ ಎರಡು ಅಡಿಯವರೆಗೂ ಗಣಪತಿಗಳನ್ನ ಮತ್ತು ಒಂದು ದೊಡ್ಡ ಗಣಪತಿ ಕೃಷ್ಣ ರೂಪದಲ್ಲಿ, ಯಾಕಂದರೆ ಇದು ನಮ್ಮ ಬೃಂದಾವನ ಬಡಾವಣೆ ಅಂತ ಒಂದು ಹೆಸರು ಏನಿದೆ, ಇದು ಕೃಷ್ಣನ ರೂಪಕ್ಕೆ ಸಂಬಂಧಪಟ್ಟಂಥ ಒಂದು ಹೆಸರು ಬೃಂದಾವನ ಅಂತೇಳಿ. ಸೊ ನಮ್ಮ ಮೂಲ ದೇವ್ರನ್ನ, ಮೇಯ್ನ್ ದೇವ್ರನ್ನ ಬೃಂದಾವನ ಕೃಷ್ಣನ ರೂಪದಲ್ಲಿ ತರಬೇಕು ಅಂತೇಳಿ ನಮ್ಮ ಅಧ್ಯಕ್ಷರು ಜೀವನ್ ಪ್ರಕಾಶ್ ಅವರ ಒಂದು ಆಸೆ. ಅದರಿಂದ ಆ ಜೀ ಕೃಷ್ಣನ ರೂಪದಲ್ಲಿರೋ ಮೂಲ ಗಣಪತಿನ ತಂದು ಬಾಕಿ ಎಲ್ಲ ರೀತಿಯ ಗಣಪತಿನ ತಂದಿಲ್ಲಿ ಪೂಜೆ ಪುರಸ್ಕಾರ ನಡೀತಾ ಇದೆ.
ಮೇಡಮ್? ಮೈಸೂರಿನಲ್ಲಿ ಇದೇ ಫಸ್ಟ್ ಟೈಮ್ ಸಾವಿರದ ಇಪ್ಪತ್ತೊಂದು ಗಣೇಶನ ಕೂರಿಸಿರೋದು. ಸೊ ಇದ್ರ ಬಗ್ಗೆ ನೀವು
ತುಂಬ ಖುಷಿ ಅನಿಸುತ್ತೆ. ನೂರೆಂಟು ಗಣಪತಿಗೆ ಅಕ್ಷತೆ ಹಾಕಿ ಸುತ್ತಾಡ್ಕೊಂಡೆಲ್ಲ ಬರೋ ಬದಲು ಇಲ್ಲಿ ಒಂದೇ ಸರಿ ಸಾವಿರದ ಇಪ್ಪತ್ತೊಂದು ಗಣಪತಿಗೆ ಅಕ್ಷತೆ ಹಾಕಿದ್ರೆ ಒಳ್ಳೆಯದಲ್ವಾ? ಒಳ್ಳೆಯದಾಗಲಿ ಎಲ್ಲರಿಗೂ, ಮಕ್ಕಳಿಗೆ ಎಲ್ರಿಗೂ ಒಳ್ಳೆಯದಾಗಲಿ.
ನೀವು ಎಲ್ಲಿಂದ ಬಂದಿದ್ದೀರಾ ಮ್ಯಾಮ್?
ನಾವು ಹೊಸಳ್ಳಿಯಿಂದ, ಹೊಸಳ್ಳಿ ಪಂಪ್ ಹೌಸ್ ಹೊಸಳ್ಳಿಯಿಂದ ಬಂದಿದ್ದೀವಿ. ಶ್ರೀರಂಗಪಟ್ಟಣ ತಾಲೂಕು ಪಂಪ್ ಹೌಸ್ ಹೊಸಳ್ಳಿಯಿಂದ ಬಂದಿದ್ದೀವಿ.
ಸರ್, ಇದೇ ಮೊದಲನೇ ಬಾರಿ ಕೂರಿಸಿರೋದಾ ಇಲ್ಲಿ ಸಾವಿರದ ಇಪ್ಪತ್ತೊಂದು ಗಣಪತಿನ ಇದೇ ಮೊದಲನೇ ಬಾರಿ ಕೂರಿಸಿರೋದಾ?
ಇಲ್ಲ ಅಮ್ಮ, ಎರಡು ಸಾವಿರದ ಒಂಬತ್ತನೇ ಇಸ್ವಿಲಿ ಸಾವಿರದ ಒಂದು ಗಣಪತಿ ಕೂರಿಸಿದ್ರು. ಅದಾದ ಮೇಲೆ ನೂರ ಎಂಟು ಗಣಪತಿ ಕೂರಿಸಿದ್ದೀವಿ. ಒಂದು ಸಲ ಇಪ್ಪತ್ತೊಂದು ಗಣಪತಿ ಕೂರಿಸಿದ್ದೀವಿ. ಈಗ ಮೂರು ವರ್ಷ ಹಿಂದೆ ಸಾವಿರದ ನೂರ ಒಂದು ಗಣಪತಿ ಕೂರಿಸಿದ್ವಿ. ಈ ವರ್ಷ ವಿಶೇಷವಾಗಿ ಬೃಂದಾವನ ಬಡಾವಣೆ ಹಿತರಕ್ಷಣಾ ವೇದಿಕೆ ವತಿಯಿಂದ ಸಾವಿರದ ಇಪ್ಪತ್ತೊಂದು ಗಣಪತಿಯನ್ನು ಕೂರಿಸಿದ್ದೀವಿ. ವಿಶೇಷವಾಗಿ ಎಂಟು ದಿನಗಳ ಕಾರ್ಯಕ್ರಮ ಇರುತ್ತೆ. ಒಂಬತ್ತನೇ ದಿನ ಮಹಾಗಣಪತಿಯ ವಿಸರ್ಜನೆ ಇರುತ್ತೆ. ಪ್ರತಿನಿತ್ಯ ಪೂಜೆ ಎಲ್ಲ ನಡೀತಾ ಇದೆ ಗಣಪತಿಗೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದರ್ಶನ ಮಾಡ್ತಾ ಇದ್ದಾರೆ ಗಣಪತಿದು.
ಸರ್, ವಿಸರ್ಜನೆ ಯಾವಾಗ ಮಾಡೋದು?
ವಿಸರ್ಜನೆ ಬಂದು ನಾಲ್ಕನೇ ತಾರೀಕು ಮಾಡ್ತೀವಿ. ಬೆಳಿಗ್ಗೆ ವಿಸರ್ಜನೆ ಪೂಜೆ ಎಲ್ಲ ಆಗಿ ಸಂಜೆ ವಿಶೇಷವಾಗಿ ಪ್ರಮುಖ ಬೀದಿಗಳೆಲ್ಲ ಮೆರಗ ಮೆರವಣಿಗೆ ಇರುತ್ತೆ ದೇವರದ್ದು. ಅದಾದ ಮೇಲೆ ಸಂಜೆ ಕೆ ಆರ್ ಎಸ್ ಅಂತ ಹತ್ರ ಇರುವಂತಹ ಪಂಪ್ ಹೌಸ್ನಲ್ಲಿ ಮಹಾಗಣಪತಿಯ ಮೂರ್ತಿನೆಲ್ಲ ವಿಸರ್ಜನೆ ಮಾಡ್ತೀವಿ.
ಸರ್, ವಿಶೇಷ ಪೂಜೆಗಳೇನೇನಿದೆ ಸರ್?
ವಿಶೇಷ ಪೂಜೆ ಅಂದರೆ ಪ್ರತಿನಿತ್ಯ ಬೆಳಗ್ಗೆ ಸಂಜೆ ದೇವರಿಗೆ ವಿಶೇಷ ನೈವೇದ್ಯ ಮತ್ತು ಮಂಗಳಾರತಿ ಆಗ್ತಾ ಇದೆ. ಇದೇ ಭಾನುವಾರ ಮೂವತ್ತೊಂದನೇ ತಾರೀಕು ಬೆಳಗ್ಗೆ ಮೂಲಮೂರ್ತಿಗೆ ಒಳಗಡೆ ಇರುವಂತಹ ಗಣಪತಿಗೆ ನೂರ ಒಂದು ಲೀಟ್ರ್ ಹಾಲಭಿಷೇಕ ಇದೆ. ಎರಡನೇ ತಾರೀಕು ಬೆಳಗ್ಗೆ ಎಂಟೂವರೆಗೆ ಮಹಾಗಣಪತಿಗೆ ಸಹಸ್ರ ಮೋದಕ ಹೋಮ ಎಲ್ಲ ಇದೆ. ಅದಾದ ಮೇಲೆ ಪೂರ್ಣಾಹುತಿ ಆಗುತ್ತೆ, ನಂತರ ವಿಸರ್ಜನೆ.
ಸರ್, ಪ್ರತಿದಿನ ಏನಾದರೂ ವಿಶೇಷವಾಗಿ ಪೂಜೆನ ಮಾಡ್ತಿರ್ತೀರಾ?
ಪ್ರತಿದಿನ ಅಂದರೆ ಬೆಳಗ್ಗೆ ಸಂಜೆ ಮಾಮೂಲಿ ಪೂಜೆ ನಡೀತಾ ಇರುತ್ತೆ, ಮಹಾಮಂಗಳಾರತಿ ಇರುತ್ತೆ ಭಕ್ತರಿಗೆಲ್ಲ. ವಿಶೇಷವಾಗಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ವಿಶೇಷವಾಗಿ ಪೂಜೆ ಆಗಿ ಪ್ರಸಾದ ವಿನಿಯೋಗ ಎಲ್ಲ ಇರುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಮೈಸೂರಿನ ಬೃಂದಾವನ ಬಡಾವಣೆಯಲ್ಲಿ ಕೂರಿಸಿರ್ತಕ್ಕಂತಹ ಸಾವಿರದ ಇಪ್ಪತ್ತೊಂದು ಗಣೇಶ ಮೂರ್ತಿಗಳ ವಿಶೇಷತೆ. ಕ್ಯಾಮ್ರಾ ಪರ್ಸನ್ ವಿನಯ್ ಜೊತೆ ಸಹನಾ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.